Guys, welcome back to another video ಅಂತ ಹೇಳ್ತಾ ಸ್ವಲ್ಪ ಟೈಮ್ ವೇಸ್ಟ್ ಮಾಡೋದು ಬೇಡ, ಡೈರೆಕ್ಟ್ ಮ್ಯಾಟ್ರಿಗೆ ಹೋಗ್ಬಿಡೋಣ. ಗೈಸ್, ನಿಮಗೆಲ್ಲ ಗೊತ್ತಿದ್ದಂಗೆನೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಂಥ ರಕ್ಷಿತಾ ಶೆಟ್ಟಿ ಅವರು ಹೋಗಿದ್ದ ದಿನನೇ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ರೀತಿ ಬಿಗ್ ಬಾಸ್ನವರು ಒಂದು ಪ್ರೋಮೋ ಬಿಟ್ಟಿದ್ರು. ಸೊ ಆ ಪ್ರೋಮೋನ ನಾವು ನಿಜ ಅಂತ ನಂಬ್ಕೊಂಡು ಸುಮ್ಮನೆ ಇದ್ವಿ. ಆದರೆ ಅದು ನಿಜ ಅಲ್ಲ ಗೈಸ್. ಯಾಕಂದ್ರೆ ಮನೆಯಿಂದ ಎಲಿಮಿನೇಟ್ ಆಗಿ 2 ದಿನ ಆದ್ರೂ ಅವರು ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಂಡಿಲ್ಲ, ಹಾಗೇನೆ ಯಾವುದೇ ನ್ಯೂಸ್ ಚಾನಲ್ ಜೊತೆನೂ ಇಂಟರ್ವ್ಯೂ ಕೊಟ್ಟಿಲ್ಲ. ಸೊ 2 ದಿನ ಆದ್ರೂ ಯಾವುದೇ ನ್ಯೂಸ್ ಚಾನಲ್ ಕಾಣಿಸ್ಕೊಂಡಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಂಡಿಲ್ಲ ಅಂದ್ರೆ ನೀವೇ ಯೋಚನೆ ಮಾಡಿ ಗೈಸ್, ಏನಾಗಿರ್ಬೋದು ಅಂದ್ರೆ ಅವರಲ್ಲಿ ಸೀಕ್ರೆಟ್ ರೂಮಲ್ಲಿ ಇಲ್ಲ, ಲೈವಲ್ಲಿ ಕಾಣಿಸ್ತಾ ಇಲ್ಲ, ಅಂದ್ರೆ ಮ್ಯಾನೇಜ್ಮೆಂಟ್ ಜೊತೆ ಇದ್ದಾರೆ ಗೈಸ್. ಅಂದ್ರೆ ಏನಕ್ಕೆ ಇಟ್ಕೊಂಡಿದ್ದಾರೆ ಅಂದ್ರೆ, ಈಗ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ಗೆ ಬರೋಕ್ಕೂ ಮುಂಚೆ ಒಂದು ನೆಗೆಟಿವ್ ಒಪಿನಿಯನ್ ಇತ್ತು ಅವ್ರ ಮೇಲೆ. ಅಂದ್ರೆ ಇವಳೇನು ಏನೋ ತಪ್ಪು ತಪ್ಪು ಮಾತಾಡ್ಕೊಂಡ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಅಡುಗೆ ಮಾಡ್ಕೊಳ್ತಾ ಫೇಮಸ್ ಆಗಿದ್ದಾಳೆ, ಇಂಥವ್ರನ್ನೆಲ್ಲ ಕರೆಸಿ ಬಿಗ್ ಬಾಸ್ ಅಲ್ಲಿ ಒಂದು ಅವಕಾಶ ಕೊಡ್ತಾರೆ, ಆ ಥರ ಎಲ್ಲ ಒಂದು ನೆಗೆಟಿವ್ ಒಪಿನಿಯನ್ ಇತ್ತು. ಬಟ್ ಅದು ಒಳಗೋದಿ ಹೋಗಿ ಅವ್ರು ಕಾಣಿಸ್ಕೊಂಡಿದ್ದು ಸ್ವಲ್ಪ ಸ್ವಲ್ಪ ಒಂದು ಕ್ಲಿಪ್ ಆದ್ರೂ, ಆ ಒಂದು ಎಪಿಸೋಡ್ ಆದ್ರೂ, ಆ ಎಪಿಸೋಡಲ್ಲೇ ಎಲ್ಲ ಜನರ ಮನಸ್ಸಿನಾಗ ಗೆದ್ದಿದ್ದಾರೆ. ಸೊ ಈಗ ಏನು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಿದೆ ಅಂದರೆ, ರಕ್ಷಿತಾ ಶೆಟ್ಟಿ ಅವ್ರನ್ನ ಮತ್ತೆ ಕರೆಸಿ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಡಿಸಿ ಅಂತ ತುಂಬಾನೇ ಎಲ್ಲ ಟ್ರೋಲ್ ಪೇಜಸ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ಪ್ಲಾಟ್ಫಾರ್ಮ್ ಅನ್ನೋದು ಎಂಥವ್ರಿಗೆ ಬೇಕಿದ್ರು ರಾತ್ರೋರಾತ್ರಿ, ಅಂದರೆ ಇಂಥ ಬಿಗ್ ಬಾಸ್ ಪ್ಲಾಟ್ಫಾರ್ಮ್ ಅಂತ ತುಂಬಾನೇ ರೀಚಿಂಗ್ ತಂದು ಕೊಡುತ್ತೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಅವ್ರಿಗೊಂದು ಕಾಲ್ ಹೋಗಿರುತ್ತೆ ಅಂದರೆ ಅವರಲ್ಲಿ ಏನೋ ಒಂದು ಟ್ಯಾಲೆಂಟ್ನ ನೋಡಿನೇ ಕಾಲ್ ಮಾಡಿರ್ತಾರೆ. ನಮಗೆ ಬಂದಿಲ್ಲ ಅಂದರೆ ನಾವಿನ್ನೇನು ಮಾಡಿಲ್ಲ ಅಂತ, ಅವ್ರಿಗೆ ಹೋಗಿದೆ ಅಂದರೆ ಅವ್ರೇನೋ ಮಾಡಿದ್ದಾರೆ ಅಂತಲೇ ಅರ್ಥ ಅಲ್ಲ ಗೈಸ್. ಸೊ ಹಂಗೇನೆ ಈ ರೀತಿ ಎಲಿಮಿನೇಟ್ ಆಗಿರೋ ರೀತಿ ಎಲಿಮಿನೇಟ್ ಮಾಡಿ ಮತ್ತೆ ಕರೆಸಿರೋ ಉದಾಹರಣೆ ತೆಲುಗು ಇಂಡಸ್ಟ್ರಿಲಿ ಅಲ್ಲ, ತೆಲುಗು ಒಂದು ಭಾಷೆಯಲ್ಲಿ ನಡೀತಿರೋ ಬಿಗ್ ಬಾಸಲ್ಲಿ ಆಗಿದೆ ಅಂತೆ. ಸೊ ಅದೇ ರೀತಿ ನಮ್ಮ ಕನ್ನಡ ಬಿಗ್ ಬಾಸಲ್ಲೂ ಮಾಡ್ತಾರ, ಮತ್ತೆ ರಕ್ಷಿತ್ ಶೆಟ್ಟಿ ಅವ್ರನ್ನ ಕರೆಸ್ತಾರ ಅಂದರೆ ತುಂಬಾನೇ ಬೇಡಿಕೆ ಇದೆ, ಕರ್ಸ್ಬೇಕು ಕರ್ಸ್ಬೇಕು ಅಂತ. ಬಿಗ್ ಬಾಸ್ನವರು ಇದೇ ಒಂದು ಬೇಡಿಕೆನ ಹೆಚ್ಚು ಮಾಡೋದಕ್ಕೆ, ಅಂದರೆ ಒಂದು TRPನ ಹೆಚ್ಚಿಸ್ಕೊಳ್ಳೋದಕ್ಕೆ ಏನಾದ್ರು ಈ ಥರ ಒಂದು ಗಿಮಿಕ್ ಮಾಡಿದ್ರ ಅಂದರೆ ಅವ್ರನ್ನ ಎಲಿಮಿನೇಟ್ ಮಾಡೋ ಥರ ಒಂದು ಮಾಡಿ ಆಮೇಲೆ ಮತ್ತೆ ಕರ್ಸೋಕೆ ಗೊತ್ತಿಲ್ಲ ಗೈಸ್, ಏನು ಬೇಕಾದ್ರೂ ಮಾಡ್ಬೋದು. ಯಾಕೆಂದರೆ ಈ ಸಲ ಒಂದು ಟ್ಯಾಗ್ ಲೈನೇ ಇದೆ, ಅನ್ಎಕ್ಸ್ಪೆಕ್ಟೆಡ್ ಸಿಚುವೇಶನ್ಸ್ ಅಂತ. ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಸರ್ಪ್ರೈಸು. ಇವತ್ತಿನ ಎಪಿಸೋಡಲ್ಲೂ ಇವತ್ತಿನ ಒಂದು ಪ್ರೋಮೋದಲ್ಲೂ ಒಂದು ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಆಗಿರೋ ಎಲ್ಲನೂ ಕೊಡ್ತಿದ್ದಾರೆ. ಸೊ ನೋಡ್ಬೇಕು ಗೈಸ್, ಕಾಯ್ದು ಏನು ಕರ್ಸ್ತಾರೋ ಇಲ್ಲೋ ಅಂತ ನೋಡೋಣ. ಸೊ ಹಂಗೇನೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಂಗೇನೆ ನನ್ನ ಒಂದು ಪೇಜ್ನ ಎಲ್ರಿಗೂ ಶೇರ್ ಮಾಡಿ. ಬಾಯ್.